ಹಾಕದವ್ರು ನಾವು, ತೆರಿಗೆ ಕಟ್ಟದವ್ರು ನಾವು, ಅದರಲ್ಲಿ ಐಷಾರಾಮಿಯಾಗಿ ಇರೋರು ನೀವು. ಯಾರ್ರಿ ನೀವು? ರಾಜನ ನೀವು, ಪಾಳೆಗಾರನ ನೀವು? ಅದೇ ಜನಗಳು ವೋಟ್ ಹಾಕಿದ್ದಕ್ಕೆ ನೀವು ಇದ್ದೀರಿ ಅಲ್ಲಿ. ಅದೇ ಜನಗಳು ತೆರಿಗೆ ಕಟ್ಟಿದ್ದಕ್ಕೆ ನಿಮ್ಮ TA DA ಸಿಗ್ತಾ ಇದೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ರಾಜಕಾರಣಿ ಅಂತಂದ್ರೆ ಜನರ ಸೇವಕ. ನೀವು ನಮ್ಮ ಕೆಲಸದವ, ಜನ ನಿಮ್ಮನ್ನ ಕೆಲಸಕ್ಕಿಟ್ಟಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಅಂತಂದ್ರೆ ಜನರ ನೌಕರ, ಜನರ ನೌಕರ. ನೀವು ಹೆಂಗ್ ಗೊತ್ತಾ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾರೇ ಆಗಿರ್ಲಿ, MLAಗಳು, MPಗಳು, ಹೆಂಗ್ ಗೊತ್ತಾ ನೀವು? ನಾವು ದುಡ್ಡು ಕೊಟ್ಟು ನಿಮ್ಮನ್ನ ಸೆಕ್ಯೂರಿಟಿ ಗಾರ್ಡ್ ಆಗಿ ಇಟ್ಕೊಂಡಿದೀವಿ.
ನಮ್ಮ ಮನೆ ಮುಂದೆ ಕೂತ್ಕೊಂಡು ನಮ್ಮ ಸೆಕ್ಯೂರಿಟಿ ನಮ್ಮ ಮನೆ ನೀರನ್ನ ತಗೊಂಡೋಗಿ ಬೇರೆ ಕಡೆ ಕೊಡ್ತಾ ಇದ್ದಾನೆ, ಅದಕ್ಕೆ ಹೋರಾಟ ಮಾಡಬೇಕು ಅನ್ಕೊಂಡೆ. ನಮ್ಮ ಮನೆ ಸೆಕ್ಯೂರಿಟಿ ನಮ್ಮ ಮನೆಯಿಂದ ನೀರು ತಗೊಂಡು ಪಕ್ಕದ ಮನೆ ಕೊಡ್ತಾ ಇದ್ದಾನೆ, ನಾನು ಹೋರಾಟ ಮಾಡಿ ಅವನ್ನ ತಡಿಬೇಕು ಅಂತ. ನಿಮ್ಗೆ ಅರ್ಥ ಆಗಿರುತ್ತೆ.
ನಿಮ್ಮ ಮನೆಗೆ ಒಬ್ಬ ಕೆಲಸಗಾರನ್ ತಗೊಂತೀರಾ, ಅವನ್ನ ಮನೆ ಕ್ಲೀನ್ ಮಾಡಪ್ಪ, ಮನೆ ಎಲೆಕ್ಟ್ರಿಕಲ್ ರಿಪೇರಿ ಮಾಡಿಸು, ಎಲ್ಲ ಒಬ್ಬ ಮ್ಯಾನೇಜರ್ ಆಗಿ ಇಟ್ಕೊಂತೀರಾ ನೀವು. ನಿಮ್ಗೆ ಕೆಲಸ ಇದೆ, ಬೇರೆ ಕಡೆ ಎಲ್ಲ ದುಡಿತಾ ಇದ್ದೀರಾ ನೀವು. ಅವ್ನಿಗೆ 1 ಲಕ್ಷ ರೂಪಾಯಿ ಸಂಬಳ ಕೊಟ್ಬಿಟ್ಟು ಹೇಳ್ತೀರ, ನೋಡಪ್ಪ ನಂದೆಲ್ಲ ಬಿಲ್ಲು ಗಿಲ್ ಎಲ್ಲ ಪಕ್ಕ ಮಾಡು, ನಿನಗೆ ಪ್ರತಿ ತಿಂಗಳ 1 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ, ನನ್ನ ಮನೆ ಮೇಂಟೈನ್ ಮಾಡು ಅಂತ ಹೇಳ್ತೀರಾ. ಬಿಟ್ಬಿಡ್ತೀರಾ ಅವನ್ನ? ನಿನ್ ಮನೆ ಫುಲ್ ನಿಂದೇವಪ್ಪ ಜವಾಬ್ದಾರಿ ಅಂತ ಕೇಳ್ತೀರಾ ಇಲ್ವಾ ನೀವು? ಏನಪ್ಪ ಎಲೆಕ್ಟ್ರಿಸಿಟಿಗೆ ಎಷ್ಟಾಯ್ತು ಎಲ್ಲ ಬಿಲ್ ತೋರಿಸು ಅಂತೀರಾ? ಇಲ್ಲಾಂದ್ರೆ ಅವನು ಹೇಳ್ತಾನೆ, ಸರ್ ಅದು ಎಲ್ಲ ಒಡೆದೋಗಿತ್ತು ಸರ್, ನಾನು ಮಾಡಿದ್ದೀನಿ ಸರ್, ಅಲ್ಲ 50,000 ರೂಪಾಯಿ ಖರ್ಚಾಯ್ತು ಸರ್, ಇನ್ನೊಂದಾಯ್ತು ಸರ್, ಮತ್ತೊಂದಾಯ್ತು, ನಿಮ್ಗೆ ಲೆಕ್ಕನೇ ಕೊಡಲ್ಲ, ಲೆಕ್ಕನೇ ಕೊಡಲ್ಲ ಅನ್ಕೊಳ್ಳಿ. ಬಟ್ ಅವನು ನೀವು ಕೆಲಸ ಕೊಡ್ಬೇಕಾದ್ರೆ ನಿಮ್ಗೆ ಒಂದು ಸಂಬಳ ಕೊಡ್ತಾನೆ, ನಿಮ್ಗೆ ಒಂದು ಬ್ರೈಬ್ ಕೊಡ್ತಾನೆ, ಒಂದು ಬಾಟ್ಲಿ ಗುಂಡು ಕೊಡ್ತಾನೆ, ಒಂದು ಕುಕ್ಕರ್ ಕೊಡ್ತಾನೆ ಅನ್ಕೊಳ್ಳಿ. ನಿಮ್ಗೆ ನೀವು ಮನೆಗೆ ನಾನು ಕೆಲ್ಸಕ್ಕೆ ಬಂದಿದ್ದೀನಿ, ನೀವು ಕುಕ್ಕರ್ ಇಸ್ಕೊಂಡು ನನಗೆ ಕೆಲಸ ಕೊಡ್ತೀರಾ? ಮತ್ತೆ ಯಾವ್ದು ಗೊಂದಲ, ಯಾವ್ದು ಕ್ಲಾರಿಟಿ ನಂಗೆ ಅರ್ಥ ಆಗ್ತಿಲ್ಲ. ಅಲ್ಲ, ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡೋಣ ಅನ್ನೋ ಕ್ಲಾರಿಟಿ ನಿಮ್ಗಿದೆ, ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡ್ತೀರೋ ಗೊಂದಲ ಇರೋದು. ನಾನು ಹೇಳ್ತಿರೋದು ಕುಕ್ಕರ್ ಇಸ್ಕೊಂಡು ನಿಮ್ಮ ಮನೆ ಕೆಲಸದವ್ನು ಇಟ್ಕೊಂಬೇಡ್ರಪ್ಪ. ಫಸ್ಟ್ ಆಫ್ ಆಲ್ ನನ್ನ ಕ್ವಾಲಿಫಿಕೇಶನ್ ಏನು, ನನಗೆ ಎಲೆಕ್ಟ್ರಿಸಿಟಿ ಬಗ್ಗೆ ಎಷ್ಟು ಗೊತ್ತಿದೆ, ನನಗೆ ಪ್ಲಂಬಿಂಗ್ ಬಗ್ಗೆ ಎಷ್ಟು ಗೊತ್ತಿದೆ, ನಾನು ಎಷ್ಟು ಕಡೆ ಕೆಲಸ ಮಾಡಿದ್ದೀನಿ, ಅದ್ರ ಬಗ್ಗೆ ವಿವರ ತಿಳ್ಕೊಂತಾನೆ ನಾನು ಕೆಲಸಕ್ಕೆ ಇಟ್ಕೊಂತೀನಿ. ಇದು ಗೊಂದಲನ, ಅದು ಗೊಂದಲನ? ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡೋದು ಗೊಂದಲನ? ಅವನು ಸರ್ಟಿಫಿಕೇಶನ್ ಎಲ್ಲ ತಿಳ್ಕೊಂಡು ಅವ್ನು ಕರೆಕ್ಟಾ, ಅವ್ನ ಆಧಾರ್ ಕಾರ್ಡ್ ಕರೆಕ್ಟಾ, ಅವ್ನು ಕಳ್ಳಾನ ಸುಳ್ಳಾನ, ಅವ್ನು ಹೆಂಗ್ ಕೆಲಸ ಮಾಡ್ತಾನ ಅಂತ ಕೆಲಸ ಕೊಡೋದು ಕರೆಕ್ಟಾ? ಇದಕ್ಕೆ ಆನ್ಸರ್ ಹೇಳ್ಬಿಡಿ.
ರಾಜಕೀಯ ಪಕ್ಷವಾಗಿ ನೀವು
ಬೇಡ, ನಾನು ರಾಜಕೀಯ ಪಕ್ಷ ಅಲ್ವೇ ಅಲ್ಲ ಅನ್ಕೊಳ್ಳಿ. ನಮ್ಗೆ ಓಟೇ ಬೇಡ, ನಮ್ಗೆ ಬರೋದೇ ಬೇಡ.
ಕಂಟೆಸ್ಟ್ ಮಾಡ್ತಾ ಇದ್ದೀರಿ.
ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿ, ನಿಮ್ಗೆ ಈ ದಾರಿ ಇದೆ, ಬಂದ್ರೆ ನೋಡಪ್ಪ ನಮ್ಮ ಹತ್ರ ಕೆಲ್ಸಗಾರರಿದ್ದಾರೆ, ನಾವ್ ಈ ತರ ಕೆಲಸ ಮಾಡ್ತೀವಿ. ಬೇಡ ಅಂದ್ರೆ ನಿಮ್ಗೆ ಆಲ್ರೆಡಿ 4-5 ಪಕ್ಷಗಳಿದೆ, ರಾಜಕೀಯನೇ ನಿಮ್ಗೆ ಬೇಕು ಅಂದ್ರೆ yes, there are 3-4 parties, ನಾನು ಯಾಕೆ ಅಲ್ಲಿ ಬೇಕು?
ಅಲ್ಲ, ಪರ್ಯಾಯವಾಗಿ ಆ ಜನರು ನಿಮ್ಮನ್ನು ನೋಡ್ಬೇಕಾದ್ರೆ
ಪರ್ಯಾಯ ಇದು, ನೀವು ಅದೇ ತರ ಮಾಡಿ ಅಂತೀರ, ಅದೇಂಗ್ ಪರ್ಯಾಯ ಆಗತ್ತೆ?
ಆಲ್ಟರ್ನೇಟಿವ್ ಅನ್ನೋದು it should be completely ಬೇರೆ ಹೇಳ್ಬೇಕು. ನಾನು ಅದನ್ನೇ ಮಾಡ್ಕೊಂಡು, ನಾನು ಫಂಡ್ಸ್ ಕಲೆಕ್ಟ್ ಮಾಡ್ಕೊಂಡು, ನಾನು ಒಂದಷ್ಟು ಜನ ನೋಡ್ರಿ ಇವ್ರು ಒಕ್ಕಲಿಗಾರಿ, ಇವ್ರು ಇವ್ರಿ, ಈ ಜಾತಿಯವ್ರು ಜಾಸ್ತಿ ಇದಾರ್ರಿ, ಇಲ್ಲಿ ಲಿಂಗಾಯತ್ ಜಾಸ್ತಿ ಇದಾರ್ರಿ, ಇಲ್ಲಿ ನಾನು ಇವ್ರು ನಿಲ್ಲಿಸ್ತೀನಿ, ಇವ್ರು ಫೇಮಸ್ ರೀ ಕೇಳಿ ಇದನ್ನೆಲ್ಲ ಮಾಡ್ಬಿಟ್ಟು ನೋಡ್ರಿ ಇಲ್ಲೆಲ್ಲ ಸಭೆ ಸಮಾರಂಭ ಮಾಡ್ತೀನಿ, ಆಶ್ವಾಸನೆ ಕೊಡ್ತೀನಿ ಅಂತ ನಾನು ಶುರು ಮಾಡಿದ್ರೆ ನಿಮ್ಗೆ ಪರ್ಯಾಯ ಅನ್ಸುತ್ತಾ, ಏನ್ ಅನ್ಸುತ್ತೆ ನಿಮ್ಗದು?
ಅಥವಾ ತಮ್ಮ ಪ್ರಜಾಕೀಯದ ಮೂಲಕ ಜನರಿಗೆ ಯಾವ ರೀತಿಯಲ್ಲಿ ಜಾಗೃತಿ ಮೂಡಿಸಲು ಬಯಸ್ತಾರೆ?
ಅಲ್ಲ, ನಾನು ಹೇಳಿದ್ ಇದು ಬಹಳ ಮುಖ್ಯವಾದ, ಇದನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಎಲ್ಲದಕ್ಕಿಂತ ಮುಖ್ಯವಾದ್ದು ನಿಮ್ಮ ಹಣ, ನಿಮ್ಮ ಅಭಿವೃದ್ಧಿ, ನಿಮ್ಮ ಫ್ಯೂಚರ್ ಎಲ್ಲವೂ ಇಲ್ಲಿದೆ.
ನಾನೊಬ್ಬ ಮತದಾರಳಾಗಿ, ಸಾಮಾನ್ಯ ಮತದಾರಳಾಗಿ ನನ್ಗೆ ಇವಾಗ ಪ್ರಜಾಕೀಯದ ಒಬ್ಬ ಅಂದ್ರೆ ಅಲ್ಲಿನ ಅಭ್ಯರ್ಥಿ ಬಗ್ಗೆ ನನಗೊಂದು ನಂಬಿಕೆ ಬರ್ಬೇಕು ಅಂದ್ರೆ ಅವ್ರು ಏನ್ ಮಾಡಿದ್ದಾರೆ ಸರ್?
ನೀವು ನಂಬಬೇಡಿ ಅನ್ನೋದೇ ಪ್ರಜಾಕೀಯ. ರಾಜಕೀಯದ ನೀವು ಬೇರೆಯವ್ರನ್ನ ನಂಬ್ತೀರಾ, ಇದುವರೆಗೂ ನಂಬಿದ್ದೀರಾ ತಾನೆ? ಯಾರೋ ಒಬ್ಬ ಫೇಮಸ್ ವ್ಯಕ್ತಿ ಬಂದಾಗ ನಂಬ್ತೀರಾ, ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಬಂದಾಗ ನಂಬ್ತೀರಾ, ಯಾರೋ ಒಬ್ಬ ಸಮಾಜ ಸೇವೆ ಎಲ್ಲ ಮಾಡಿ ನಾನು ಇಷ್ಟೆಲ್ಲ ಮಾಡಿದೀನಿ ಅಂದಾಗ ನಂಬ್ತೀರಾ. ಯಾರೋ ಒಬ್ಬ ಮಾಮೂಲಿ ವ್ಯಕ್ತಿ ಬಂದಾಗ ಯಾಕೆ ನಂಬಲ್ಲ ನೀವು? ನಂಬಬೇಡಿ ಅಂತ ನಾನು ಹೇಳ್ತಿರೋದು. ಅವನ್ನೂ ನಂಬೇಡಿ, ಯಾರನ್ನೂ ನಂಬೇಡಿ. ಇಲ್ಲಿ ನಿಮ್ಮನ್ನ ನೀವು ನಂಬಿ, ನೀವು ಇನ್ವಾಲ್ವ್ ಆಗ್ಬೇಕು. ನಾಳೆ ಅವ್ನು ತಪ್ಪು ಮಾಡ್ರೆ ನೀವು ಕೇಳೋ ತರ ಇರ್ಬೇಕು. ಅದು ಪ್ರಜಾಕೀಯ, ಇಲ್ಲ ರಾಜಕೀಯ ಆಗ್ಬಿಡುತ್ತೆ ಅದು.
ಈಗ್ಲೂ ಕಾಡುವಂತ ಪ್ರಶ್ನೆ, ಈಗ ಅಧಿಕಾರ ಸಿಗ್ಲಿಲ್ಲ ಅಂತ ಅಂದ್ರೆ ಪ್ರಜಾಕೀಯದ ಅಭ್ಯರ್ಥಿಗಳು ಯಾವುದೇ ಕೆಲಸ ಮಾಡಲ್ವಾ ಹಾಗಾದ್ರೆ?
ಏನಕ್ಕೆ ಮಾಡ್ಬೇಕು ಅಂತ ನನ್ಗೆ ಅರ್ಥನೇ ಆಗ್ತಿಲ್ಲ. ಈಗ ನಿಮ್ಗೆ ಸಂಬಳ ಕೊಡ್ತೀರಂತ ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಅಲ್ವಾ? ಸಂಬಳ ಕೊಡದೇನೆ ಕೆಲಸ ಮಾಡ್ತಿದ್ದೀರಾ? ಇಲ್ಲ, ದಯವಿಟ್ಟು ಈ ಕ್ವಶನ್ಗೆ ಆನ್ಸರ್ ಮಾಡ್ಬಿಡಿ. ಈ ಚಾನೆಲ್ ಅಲ್ಲಿ ಒಂದ್ 2 ವರ್ಷ ಕೆಲಸ ಮಾಡಿ ಆಮೇಲೆ ನಿಮ್ಮನ್ನ ಕೆಲ್ಸಕ್ಕೆ ತಗೊಂತಾರ ಇಲ್ಲಿ ಸಂಬಳ ಕೊಡೋದಕ್ಕೆ? ಅದಂಗೆ ನೀವ್ ಯಾಕೆ ಮಾಡಲ್ಲ ಸಂಬಳ ಇಲ್ಲದೆ ಕೆಲಸ?
ನನ್ನ ಹೊಟ್ಟೆ ಪಾಡು ಸರ್ ಅದು.
ಕರೆಕ್ಟ್, ಇದು ಮಾತ್ರ ಹೊಟ್ಟೆ ಪಾಡು. ಅದೇನ್ ಪಾಡದು
ಅಲ್ಲ, ನೀವೇನಾದ್ರೂ ಪ್ರೂವ್ ಮಾಡ್ಬೇಕಲ್ವಾ ಇವಾಗ ನಾನು ಅಭ್ಯರ್ಥಿಯಾಗಿ ನಿಂತ್ಕೊಂಡು?
ಅಂದ್ರೆ ಕೇಳಿ, ಇದು ಹೆಂಗೆ ಗೊತ್ತಾ, ನಾವೆಲ್ಲ ಸೇರಿ ಒಂದಷ್ಟು ದುಡ್ಡು ಇಟ್ಟಿದೀವಿ ಅಲ್ಲಿ, ಅದ್ರ ಕೀ ಒಬ್ನಿಗೆ ಕೊಡ್ಬೇಕು, ಅವ್ನ್ ಆಟ ಆಡ್ಸೋದು. ಏನ್ ಹೇಳು, ಹಿಂಗ್ ಮಾಡ್ಕೊಂಬಾ ಹಿಂಗ್ ಮಾಡ್ಕೊಂಬಾ ಅಂತ. ಅವ್ನು ಆಟ ಆಡ್ತಾನೆ ಫುಲ್, ನೀವ್ ಹೇಳೋದಂಗೆ ಕಾಲ್ಗೂ ಬೀಳ್ತಾನೆ, ಎಲ್ಲಾ ಮಾಡ್ತಾನೆ ಕೀ ಸಿಗೋವರೆಗೂ. ಕೀ ಸಿಕ್ಕಿದ ಮೇಲೆ ಹೋಗ ಆ ಕಡೆ ಅನ್ಬಿಟ್ಟು ಅವ್ನು ಅದನ್ನ ಎಂಜಾಯ್ ಮಾಡ್ತಾನೆ. ನಿಮ್ಗೆ ಖುಷಿ, ಆಟ ಆಡ್ಸಿದೀವಲ್ಲ ಬಿಡು, ಅಷ್ಟಾರ ಆಟ ಆಡ್ಸಿದೀವಲ್ಲ ಅಂತ. Is it making any sense? Sense ಏನಾರು ಅನ್ನಿಸ್ತಾ ಇದೀನ್ರಿ? ಇದು ಲಾಜಿಕಲ್ ಅನ್ನಿಸ್ತಾ ಇದೆಯಾ? ನಿಮ್ ಮನೆಗೆ ಯಾರೋ ಒಬ್ಬ ಕೆಲ್ಸಗಾರ ಬೇಕು, ಅವನಿಗೆ ಫಸ್ಟೇ ಬಂದು ಕೆಲಸ ಮಾಡು ಅಂತ ಹೇಳೋದು. ನೀನ್ ಕೆಲಸ ಕೊಡ್ತೀನಿ, ಫಸ್ಟ್ ಒಂದ್ ವರ್ಷ ಬಂದು ಕೆಲಸ ಮಾಡು ಅಂತ. ಲಾಜಿಕ್ ಅನಿಸ್ತಾ ಇದೆಯಾ ಅದು?
ಈಗ ಒಂದು ವೇಳೆ ಪ್ರಜಾಕೀಯದಲ್ಲಿ ಗೆದ್ದಂತ ಅಭ್ಯರ್ಥಿ ಈ ಕೀ ಸಿಕ್ಕಾದ್ಮೇಲೆ ಬದಲಾವಣೆ ಆದ್ರೆ ನೀವೇನ್ ಮಾಡ್ತೀರಾ ಸರ್?
ಕೀ ನಿಮಗ್ ಕೊಡೋದಿಕ್ ನಾನು ಹೇಳ್ತಿರೋದು, ಕೀ ಅವನಿಗೆ ಕೊಡಬೇಡಿ ಅಂತಾನೆ ಪ್ರಜಾಕೀಯ ಇರೋದು. ಪ್ರಜಾಕೀಯದಲ್ಲಿ ನೋಡಿ, ಅಭ್ಯರ್ಥಿನ ಸೆಲೆಕ್ಟ್ ನೀವು ಮಾಡ್ತೀರಾ, ಎಲೆಕ್ಟ್ ನೀವು ಮಾಡ್ತೀರಾ, ಕರೆಕ್ಷನ್, ರಿಜೆಕ್ಷನ್, ಪ್ರಮೋಷನ್ ಪ್ರತಿ ಒಂದು ಜನರು ಮಾಡುವಂತ ಒಂದು ಪದ್ಧತಿ ಬರಬೇಕು. ಅದಕ್ಕೆ ನಾವುಗಳು ಪ್ರಜೆಗಳು ಹೋರಾಡ್ಲೇಬೇಕು. ಅದಕ್ಕೆ ಯಾರನ್ನ ನಂಬಿ ಅವ್ನ್ ಮಾಡ್ತಾನೆ ಇವ್ನ್ ಮಾಡ್ತಾನೆ, ನಾಳೆ ಇಲ್ಲಿ ಬರೋನು ತಪ್ಪು ಮಾಡ್ಬೋದು, ನಾಳೆ ಇಲ್ಲಿ ಬರೋನ್ ಕರಪ್ಟ್ ಆಗ್ಬೋದು. ಹೆಂಗ್ ಹೇಳ್ತೀರಾ ಅವ್ನ್ ಕರಪ್ಟ್ ಅಲ್ಲ ಅಂತ? ಅವನ ಹತ್ರ ದುಡ್ಡಿಲ್ಲ ಅಂದ್ರೆ ಕರಪ್ಟ್ ಆಗಲ್ವಾ?
ನಾಳೆ ಇಲ್ಲಿ ಬಂದವ್ ಚೇಂಜ್ ಆಗ್ಬಿಡುವುದು ನಾಳೆ ಗೆದ್ದು ಕೂಡ್ಲೆ. ಸಿ, ಇಲ್ಲಿ ಅದನ್ನೇ ಹೇಳ್ತಿರೋದು. ಇಲ್ಲಿ ಮತದಾರರ ಪಕ್ಷ ಇದು. ನಾನು ಯಾಕೆ ಎಲೆಕ್ಷನ್ ನಿಲ್ತಾ ಇಲ್ಲ ಅಂದ್ರೆ, ನಾನು ಮತದಾರರ ಜೊತೆ ಇರಬೇಕು. ನಾನು ಇವ್ರ ಜೊತೆ ಸೇರ್ಕೊಂಡು ಅಭ್ಯರ್ಥಿಯಾಗಿ ನಾನು ಎಲೆಕ್ಷನ್ ಗೆದ್ಕೊಂಡು ನಾನು ಇವ್ರನ್ನ ಮೇಂಟೈನ್ ಮಾಡೋದೇ ಆಗ್ಬಿಡ್ಬಾರ್ದಲ್ವಾ? ನಾನು ಮತದಾರರ ವಾಯ್ಸ್ ಯಾರು ಅವಾಗ? ನಾಳೆ ಇಲ್ಲಿ ಬಂದು ಕೆಲಸಗಾರರು ಮಾಡಿದಾಗ ನಾಳೆ ಅವ್ನು ಸರಿಯಾಗಿ ಮಾಡ್ಲಿಲ್ಲ, ನಾಳೆ ಅವ್ನು ಭ್ರಷ್ಟಾಚಾರದಲ್ಲಿ ತೊಡಕೊಂಡ, ಅವ್ನು ಟ್ರಾನ್ಸ್ಪರೆಂಟ್ ಆಗಿಲ್ಲ, ಅವನು ಜನರ ಜೊತೆ ಕನೆಕ್ಷನ್ ಅಲ್ಲಿ ಇಲ್ಲ, ಜನರ ಹತ್ರ ಏನು ಕೇಳ್ತಾ ಇಲ್ಲ ಅಂದಾಗ ಅವನ್ನ ಕೆಳಗೆ ಇಳಿಸ್ಬೇಕು ನಾವು. ಆ ಹೋರಾಟದಲ್ಲಿ ಮೊದಲನೇ ಅವ್ನು ನಾನು ಇರ್ತೀನಿ. ಬನ್ನಿ, ನನ್ಗೆಲ್ಲ ಸಪೋರ್ಟ್ ಮಾಡಿ. ನನ್ನ ಪಕ್ಷದಲ್ಲಿ ನಿಂತ್ಕೊಂಡು ಗೆದ್ದಿರೋನೇ ನಾನು ಕೆಳಗಿಳಿಸ್ತೀನಿ, ನನಗೆ ವೋಟರ್ ಸಪೋರ್ಟ್ ಮಾಡಿ. ಇದು ಒಂದು ದೊಡ್ಡ ಸುದ್ದಿ ಆಗ್ಬೇಕು ಇಂಡಿಯಾದಲ್ಲಿ.
ಇದು ಪ್ರಜಾಕೀಯಕ್ಕೆ ಮಾತ್ರ ಸೀಮಿತನ ಸರ್? ಈಗ ಒಬ್ಬ ತಪ್ಪು ಮಾಡಿದ್ರೆ, ರಾಜಕೀಯಕ್ಕೆ ಬಂದಾದ್ಮೇಲೆ ತಪ್ಪು ಮಾಡಿದ್ರೆ ಇಳಿಸೋದಕ್ಕೆ ನಾನ್ ಸಪೋರ್ಟ್ ಮಾಡ್ತೀನಿ ಅನ್ನೋದು ಪ್ರಜಾಕೀಯಕ್ಕೆ ಮಾತ್ರ ಸೀಮಿತ ಆಗುತ್ತಾ?
ಇಲ್ಲ, ಪ್ರಜಾಕೀಯದಲ್ಲಿ ನಾವ್ ಹೇಳ್ತಿದ್ದೀವಿ, ನೀವು ಮಾಡಿ, ಎನಿ ರಾಜಕೀಯ ಪಾರ್ಟಿಗಳು ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಈಗ ಪ್ರಸ್ತುತ ಸ್ಥಿತಿನೂ ಹಾಗೆ ಇದೆ ಸರ್.
ಎಲ್ಲಿದೆ
ಎಷ್ಟು ಬಂಡಾಯ ಎದ್ದಿದ್ದಾರೆ ಅವರಿಗೆ ಟಿಕೆಟ್ ಮಾತ್ರ ಮುಖ್ಯ ಆಗ್ತಿದೆ ಸರ್.
ಬಂಡಾಯ? ಯಾಕೆ ಎದ್ದಿದ್ದಾರೆ?
ನಿಮಗೆ ಜನರ ಸೇವೆ ಇಂಪಾರ್ಟೆಂಟ್ ಆಗ್ತಿಲ್ಲ. ಈಗ ಯಾಕೆ ನೀವು ಹೋರಾಟ ಮಾಡಲ್ಲ ಹಾಗಾದ್ರೆ?
ಅಲ್ಲ ರೀ, ನಾನು ಯಾಕೆ ಹೋರಾಟ ಮಾಡ್ಲಿ? ನೀವು ಜನಗಳೇ ಸುಮ್ಮನೆ ಇದ್ದೀರಲ್ಲ. ಅಲ್ಲ, ನಾನು ಹೋರಾಟ ಮಾಡಿ ನೀವು ಅದನ್ನ ಒಪ್ಕೊಂಡಿದ್ದೀರಲ್ಲ ಆ ಸಿಸ್ಟಮ್ನ. ಸರ್ ಅದು ಕರೆಕ್ಟ್ ಅಂತೀರಾ, ನನಗೂ ಅದೇ ಹೇಳ್ತೀರಾ, ಸರ್ ದುಡ್ಡು ಖರ್ಚು ಮಾಡಿ ಸರ್, ಸರ್ ಪ್ರಚಾರ ಮಾಡಿ ಸರ್, ಸರ್ ಕಾಣಿಸ್ತಿಲ್ಲ ಸರ್ ಎಲ್ಲೂ. ನಾನು ಅದೇ ಮಾಡ್ಬೇಕು, ಬದಲಾವಣೆ ಬೇಕು ನಿಮ್ಗೆ. ನಾನು ಬದಲಾವಣೆ ಹೇಳಿದ್ರೆ ಸರ್ ಅರ್ಥನೇ ಆಗ್ತಿಲ್ಲ ಸರ್ ನಮ್ಗೆ ಅಂತೀರಾ.
ಸರ್, ಅಂದ್ರೆ ಇವಾಗ ಪ್ರಜಾಕೀಯ ಅಧಿಕಾರಕ್ಕೆ ಬಂದು ಅಲ್ಲಿನ ಗೆದ್ದಂತ ಅಭ್ಯರ್ಥಿಗಳು ತಪ್ಪು ಮಾಡಿದಾಗ ಮಾತ್ರ ನಿಮ್ಮ ಹೋರಾಟ ಇರುತ್ತೆ.
ಹೌದು, ಇನ್ನೇನ್ ತಪ್ಪು ಮಾಡಿದಾಗ ಮಾತ್ರ ಹೋರಾಟ ತಾನೆ. ಸರಿ ಮಾಡ್ತಿರ್ಬೇಕಾದ್ರೆ ಯಾಕೆ ಹೋರಾಟ ಮಾಡ್ಬೇಕು?
ಅಂದ್ರೆ ಈಗ ಯಾವ ಪಕ್ಷಗಳ ಅಧಿಕಾರದಲ್ಲಿ ತಪ್ಪು ಮಾಡಿದ್ರು ನೀವು ಅದಕ್ಕೆ ತಲೆ ಹಾಕಲ್ಲ.
ಇಲ್ಲ, ಅದನ್ನ ನೀವು ಒಪ್ಕೊಂಡಿದ್ದೀರಾ. ನಾನು ಹೇಳ್ತಿರೋ ನನ್ನ ಪಕ್ಷ ನೀವು ಒಪ್ಕೊಂಡ್ರೆ, ನೀವು ಜವಾಬ್ದಾರಿ ತಗೊಂಡ್ರೆ ನಾನು ಅದಕ್ಕೆ ನಿಮ್ ಜೊತೆ ಸೇರ್ಕೊಂತೀನಿ.
ಸರಿ, ಹಾಗಾದ್ರೆ ಜನಸಾಮಾನ್ಯರು ಬಂದು ಈ ಅಧಿಕಾರಿಗಳು ಸರಿ ಇಲ್ಲ ಅಂದ್ರೆ ಈ ಸರ್ಕಾರದ ಸರಿ ಇಲ್ಲ, ಬನ್ನಿ ನೀವು ಹೋರಾಟಕ್ಕೆ ಅಂದ್ರೆ ಬರ್ತೀರಾ?
ನೀವು ಕೇಳಿ, ನಾನ್ ಹೇಳ್ತಿರೋದು ನಾನು ಪ್ರಚಾರ ಮಾಡ್ತಿಲ್ಲ, ಓಟ್ ಹಾಕ್ತೀರಾ?
ಹಾ,
ಕೇಳಿ, ಇದಕ್ಕೆ ಫಸ್ಟ್ ಆನ್ಸರ್ ಮಾಡಿ.
ಇಲ್ಲ.
ಹಾಕಲ್ಲ ನೀವು. ಪ್ರಚಾರ ಬೇಕು ನಿಮ್ಗೆ, ಪ್ರಚಾರ ಮಾಡಕ್ ದುಡ್ಡು ಬೇಕು, ಅವ್ನ್ ದುಡ್ಡು ಖರ್ಚು ಮಾಡ್ಬೇಕು, ಅವ್ನ್ ದುಡ್ಡು ಖರ್ಚು ಮಾಡೋ ಅವ್ನು ಕರೆಕ್ಟ್ ಆಗಿರ್ಬೇಕು, ಅವ್ನು ಕರಪ್ಟ್ ಆಗಬಾರ್ದು. ಇದೆಂತ ಲಾಜಿಕ್ ರೀ?
ಸರಿ ಸರ್, ನಿಮ್ಮ
ನಿಮ್ ಮನೆ ಕೆಲ್ಸಕ್ಕೆ ಬರೋಕೆ ನಾನು ಕೋಟಿ ಖರ್ಚು ಮಾಡ್ಬೇಕು, ಬಂದ್ರ ಮೇಲೆ ನೀವು 20,000 ಸಂಬಳ ಕೆಲಸ ಮಾಡೋ ಅಂದ್ರೆ ಅದ್ ಹೆಂಗೆ?
ಸರ್.